ಸ್ನೇಹಿತರೆ, ಮೊದಲನೇದಾಗಿ ಬೆಂಗಳೂರು ಮಾಗಡಿ ವೆಂಕಟೇಶ್ ಅಣ್ಣವ್ರಿಗೆ ತುಂಬಾ thanks ಹೇಳ್ತೀವಿ. ಯಾಕೆಂದರೆ ಅವರಿಂದ ನಾವು ಫ್ಲೈಟಲ್ಲಿ ಗೋವಾ ಟ್ರಿಪ್ ಮುಗಿಸ್ಕೊಂಬಂದಿದ್ದೀವಿ. ಫಸ್ಟ್ ಟೈಮು ನಾವು ಫ್ಲೈಟಲ್ಲಿ ಹೋಗಿ ಬಂದಿರೋದು. ನಾವು ಮತ್ತು ಸಕ್ಕರೆನಾಡು ಕೆಂಪ ಹಾಗೆ ಸಣ್ಣ ರಾಮೇಗೌಡರು ಸ್ನೇಹಿತರೆ, ತುಂಬಾ thanks ಹೇಳ್ತೀವಿ. ಯಾಕೆಂದರೆ ಅವರಿಂದ ನಾವು ಫ್ಲೈಟಲ್ಲಿ ಫಸ್ಟ್ ಟೈಮು ನಾವು ಪ್ರಯಾಣ ಬೆಳೆಸಿದ್ದೀವಿ. ಅವರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಈ ವಿಡಿಯೋನ ಯಾರೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಯಾರೋ ನೀನು ನೀನು ಸ್ನೇಹಿತರೆ, ಮೊದಲನೇದಾಗಿ ನಾವು ನಮ್ಮ ಮಾಗಡಿ ವೆಂಕಟೇಶಣ್ಣವರು ಕಾರಲ್ಲೇ ನಾವು ಏರ್ಪೋರ್ಟಿಗೆ ನಾವು ಸಕ್ಕರೆನಾಡು ಕೆಂಪ ಹಾಗೆ ಸಣ್ಣ ರಾಮೇಗೌಡು ಹಾಗೆ ಅವ್ರ ಫ್ರೆಂಡ್ಸು ಟೋಟಲ್ಲು ಐದು ಜನ ಸ್ನೇಹಿತರೆ ನಾವು ಗೋವಾ ಟ್ರಿಪ್ಪು ಫ್ಲೈಟಲ್ಲಿ ಹೋಗಿರೋದು. ನೋಡಿ, ಇದು ನಾವು ಏರ್ಪೋರ್ಟ್ಗೆ ಹೋಗೋ ರೋಡಲ್ಲಿ ಸಿಗುವಂತಹ ಇವು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ನೋಡ್ತಾ ಇರ್ಬೋದು. ಇವ್ರ ಹೆಸರೆಲ್ಲ ಗೊತ್ತಿಲ್ಲ ಸ್ನೇಹಿತರೆ, ಯಾಕೆಂದರೆ ಫಸ್ಟ್ ಟೈಮ್ ಅಲ್ವಾ ನಾವು ಈ ರೋಡಿಗೆ ಬಂದಿರೋದು. ನೋಡಿ, ಎಷ್ಟೆಷ್ಟು ದೊಡ್ಡ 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 ಬಿಲ್ಡಿಂಗ್ಗಳು ಸಹ ಇಲ್ಲಿ ನೋಡ್ತಾ ಇರ್ಬೋದು. ನೈಟ್ ಟೈಮಲ್ಲಿ ಬಂದರೆ ಸ್ನೇಹಿತರೆ ಯಾವುದೋ ಒಂದು ಫಾರಿನಲ್ಲಿ ಇದ್ದೀವೋ ಥರ ಫೀ ಫೀಲಿಂಗ್ ಆಗುತ್ತೆ. ನೋಡಿ, ಎಲ್ಲ ಕಾರಲ್ಲಿ ಹೋಗ್ತಾ ಇದ್ದೀವಿ ನಾವು, ಸಕ್ಕರೆನಾಡು ಕೆಂಪ ಮತ್ತು ಹಾಗೆ ಅವ್ರ ಸ್ನೇಹಿತರು, ಹಾಗೆ ನಮ್ಮ ಸಣ್ಣ ರಾಮೇಗೌಡರು. ನೋಡಿದ್ದೀರಾ, ಎಲ್ಲರೂ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಇದು ನಮ್ಮ ಬೆಂಗಳೂರು ಕೆಂಪೇಗೌಡ ಏರ್ಪೋರ್ಟಿಗೆ ಎಂಟ್ರೆನ್ಸ್ ಆಗ್ತಾ ಇರೋದು ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು. ಫಸ್ಟ್ ಟೈಮು ನಾವು ಏರ್ಪೋರ್ಟಿಗೆ ಬರ್ತಾ ಇರೋದು. ಹಾಗೆ ಮೊದಲನೇ ಸಲ ನಾವು ಮತ್ತು ಸಕ್ಕರೆನಾಡು ಕೆಂಪ ಸಣ್ಣ ರಾಮೇಗೌಡು ಗೌಡ್ರು ಎಲ್ಲರೂ ಫಸ್ಟ್ ಟೈಮ್ ನಾವು ಫ್ಲೈಟಲ್ಲಿ ಹೋಗ್ತಾ ಇರೋದು ಸ್ನೇಹಿತರೆ. ಫಸ್ಟ್ ಟೈಮು ನಾವು ಏರ್ಪೋರ್ಟಿಗೆ ಎಂಟ್ರೆನ್ಸ್ ಕೊಟ್ಟಾಗ ಅದು ಆಗೋ ಫೀಲಿಂಗೇ ಬೇರೆ ಸ್ನೇಹಿತರೆ. ಯಾಕೆಂದರೆ ಅಲ್ಲಿರೋ ಪ್ಲೇಸ್ಗಳು ನಾವು ಯಾವತ್ತೂ ನೋಡಿರಲ್ಲ, ಯಾವತ್ತೂ ಹೋಗಿರಲ್ಲ. ನೀವು ನೋಡ್ತಾ ಇರ್ಬೋದು ಒಳಗಡೆ ಎಂಟ್ರೆನ್ಸು, ಅದು ಏರ್ಪೋರ್ಟ್ ಒಳಗಡೆ ಹೋಗ್ತಾ ಇರೋದು ನೀವು ನೋಡ್ತಾ ಇರ್ಬೋದು. ಇಲ್ಲಿ ಯಾವ ಗಾಡಿನೂ ಇಲ್ಲಿ ಬೇರೆ ವೆಹಿಕಲ್ಸು ಓಡಾಡೋದು ಓಡಾಡೋದಿಲ್ಲ ಸ್ನೇಹಿತರೆ. ಇಲ್ಲೇನಾದ್ರು ಏರ್ಪೋರ್ಟಿಗೆ ಬರೋರು ಮತ್ತು ಹೋಗೋರು ಮಾತ್ರ ಇಲ್ಲಿ ನೀವು ಓಡ್ತಾ ಇರ್ಬೋದು. ಏರ್ಪೋರ್ಟಿಗೆ ನೋಡಿ ಎಂಟ್ರೆನ್ಸ್ ಆಗಿದೆ ಇವಾಗ. ನೋಡಿ, ಇದೇ ಏರ್ಪೋರ್ಟು, ಕೆಂಪೇಗೌಡ ಏರ್ಪೋರ್ಟ್ ಇದು. ನೋಡಿ, ಇಲ್ಲಿಗೆ ಸ್ಟ್ಯಾಂಡು, ಎಲ್ಲ ಗಾಡಿನೂ ಇಲ್ಲೇ ಸ್ನೇಹಿತರೆ ನಿಲ್ಲೋದು. ನೋಡಿ, ಇವಾಗೆಲ್ಲ ಬಂದು ಕೆಳಗಡೆ ನಿಂತ್ಕೊಂಡಿದ್ದೀವಿ ಸ್ನೇಹಿತರೆ. ಇವಾಗ ಒಳಗಡೆ ಎಂಟ್ರೆನ್ಸ್ ಆಗಬೇಕು. ಒಳಗಡೆ ಎಲ್ಲ ವೀಡಿಯೋ ಮಾಡೋಂಗಿಲ್ಲ, ಇಲ್ಲೇ ಹೊರಗಡೆನೇ ನಾವು ವೀಡಿಯೋ ಮಾಡ್ಕೊತಾ ಇದ್ದೀವಿ. ನೋಡಿ, ಇವಾಗೆಲ್ಲ ಒಳಗಡೆ ಎಲ್ಲ ಲಗೇಜ್ ತಗೊಂಡು ಹೋಗ್ತಾ ಇದ್ದೀವಿ ಇವಾಗ. ನೀವು ನೋಡ್ತಾ ಇರ್ಬೋದು ವೀಡಿಯೋದಲ್ಲಿ. ನೋಡಿ, ಟೈಮ್ ಬೇರೆ ಆಗಿತ್ತು ಸ್ನೇಹಿತರೆ, ಜಸ್ಟ್ ಇನ್ನು ಟೆನ್ ಮಿನಿಟ್ಸ್ ಇತ್ತು. ಬೇಗ ಅಲ್ಲೆಲ್ಲ ಫುಲ್ ಚೆಕ್ಕಿಂಗ್ ಇರುತ್ತೆ. ಯಾವ ರೀತಿ ಚೆಕ್ಕಿಂಗ್ ಇರುತ್ತೆ ಅಂತನ ಹಾಗೆ ವಿಡಿಯೋ ನೋಡ್ತಾ ಇರಿ ಸ್ನೇಹಿತರೆ. ನಿಮಗೆ ನೋಡಿದ್ರಲ್ಲ ಯಾವ ರೀತಿ ಕಾಣ್ತಿದೆ ಅಂತನ. ಫಸ್ಟ್ ಟೈಮ್ ನೋಡೋರ್ಗಂತೂ ಸ್ನೇಹಿತರೆ ಯಾವುದೋ ದೊಡ್ಡ ಅರಮನೆ ಥರ ಬಂದಿರೋ ಥರ ಫೀಲಿಂಗ್ ಆಗುತ್ತೆ. ಯಾಕೆಂದರೆ ಫಸ್ಟ್ ಟೈಮು ನಾವು ಮತ್ತು ನಮ್ಮ ಸಕ್ಕರೆನಾಡು ಕೆಂಪನವರು ಫಸ್ಟ್ ಟೈಮು ನಾವು ಬಂದಿರೋದು. ತುಂಬಾ ಖುಷಿ ಆಗೋದು ನಮ್ಮಿಬ್ರಿಗೂ. ನೋಡ್ ನೋಡ್ತಾ ಇದ್ದೀರಾ. ಮತ್ತು ಹಾಗೆ ನಮ್ಮ ಸಣ್ಣ ರಾಮೇಗೌಡರು ಸಹ ಬಂದಿದ್ದರು. ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ ಸ್ನೇಹಿತರೆ. ಅವ್ರ ವಿಡಿಯೋ ಎಲ್ಲ ನೋಡಿದ್ದೀನಿ, ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ.
ನೋಡಿದ್ರಲ್ಲೇ ಫುಲ್ ಚೆಕ್ಕಿಂಗ್ ಇರುತ್ತೆ. ನಮ್ಮ ಆಧಾರ್ ಕಾರ್ಡ್ ಪಾ ಆಧಾರ್ ಕಾರ್ಡ್ ಎಲ್ಲ ಚೆಕ್ಕಿಂಗು, ನಾವೇನು ಫ್ಲೈಟ್ ಟಿಕೆಟ್ ಇರುತ್ತೋ ಅದೆಲ್ಲ ಫುಲ್ ಚೆಕ್ಕಿಂಗ್ ಮಾಡ್ತಾರೆ ಇಲ್ಲಿ. ಮತ್ತು ಬ್ಯಾಗ್ ಚೆಕ್ಕಿಂಗ್ ಇರುತ್ತೆ, ಅದು ಯಾವ ರೀತಿ ಇರುತ್ತೆ ಅಂತ ಹಾಗೆ ವಿಡಿಯೋ ನೋಡ್ತಾ ಇರಿ ಸ್ನೇಹಿತರೆ. ತುಂಬಾ ಪ್ರತಿಯೊಂದು ಎಲ್ಲ ಚೆಕ್ ಮಾಡ್ತಾರೆ ಇಲ್ಲಿ. ಮೊಬೈಲು ಒಳಗಡೆ ನಾವೇನು ಇಟ್ಕೊಳಂಗಿಲ್ಲ, ಒಂದು ಚಾಕ್ಲೆ, ಒಂದು ಸೂಪರ್ ಆಗಲಿ, ಮಧುನೇ ಆಗಲಿ. ಮತ್ತು ಒಂದು ಗಾಡಿ ಕೀಯಲ್ಲಿ ನಂದೊಂದು ಚಾಕು ಇಟ್ಕೊಂಡಿದ್ದೆ ನಾನು ತರಕಾರಿ ಕಟ್ ಮಾಡೋಕ್ಕೆ ಅಂತ ಒಂದು ಚಾಕು ಇತ್ತು, ಆ ಚಾಕುನೂ ಸಹ ಕಿತ್ಕೊಂಡ್ರಲ್ಲಿ. ಮತ್ತು ಬೆಲ್ಟು ಸಹ ಹಾಕಂಗಿಲ್ಲ, ಬೆಲ್ಟೂ ಎಲ್ಲ ತೆಗೆದು ಬ್ಯಾಗ್ ಚೆಕ್ಕಿಂಗಲ್ಲಿ ನಾವೆಲ್ಲ ಹಾಕ್ಬೇಕಿಲ್ಲಿ. ಪ್ರತಿಯೊಂದು ನಾವು ಯಾವ ಐಟಮ್, ಎಲೆಕ್ಟ್ರಿಕಲ್ ಐಟಮ್ ಏನು ಜೋಬಲ್ಲಿ ಇಡಂಗಿಲ್ಲ ಸ್ನೇಹಿತರೆ, ಎಲ್ಲ ಅಲ್ಲಿ ಚೆಕ್ಕಿಂಗಲ್ಲಿ ಎಲ್ಲ ಇಡಬೇಕು. ಪವರ್ ಬ್ಯಾಂಕು ಪ್ರತಿಯೊಂದು ಏನು ನಾವು ಜೋಬಲ್ಲಿ ಏನು ಇಟ್ಕೊಳಂಗಿಲ್ಲ, ಒಂದು ಮಧು ಕವರು ಸಹ ಇಟ್ಕೊಳಂಗಿಲ್ಲ, ಆ ಥರ ಅಲ್ಲಿ ಚೆಕ್ಕಿಂಗ್ ಇರುತ್ತೆ. ಅಲ್ಲಿ ಎಲ್ಲ ಫುಲ್ ಚೆಕ್ಕಿಂಗ್ ಮಾಡಿ ಒಳಗಡೆ ಎಂಟ್ರೆನ್ಸು ಬಿಡೋದು ಸ್ನೇಹಿತರೆ. ನೋಡಿ ಇಲ್ಲೆಲ್ಲ ಬ್ಯಾಗು ಎಲ್ಲನ ಸಪ್ರೇಟ್ ಅದು ಕೊಡಬೇಕು. ನಾವು ಬ್ಯಾಗಲ್ಲಿ ಊಟ ತಗೊಂಡೋಗಿದ್ವಿ ಪಾರ್ಸಲ್, ಅದು ಸಹ ಅಲ್ಲಿ ಬಿಚ್ಚಿ ನೋಡಿರು ಏನು ಊಟ ಅಂತನ, ರೈಸು ಅದೆಲ್ಲ ಅಂತ ಹೇಳೋದಕ್ಕೆ ಸುಮ್ಮನಾದ್ರು ಸ್ನೇಹಿತರೆ. ಎಲ್ಲ ಮುಟ್ಟು ನೋಡ್ತಾರೆ ಸ್ನೇಹಿತರೆ. ನಾವೇನಾದರೂ ತಗೊಂಡೋದ್ರೆ ಇವಾಗ ರೈಸು ಪಾರ್ಸಲ್ ಊಟಗಳೆಲ್ಲ ತಗೊಂಡೋದ್ರೆ ಅದನ್ನ ಒಂದು ಸಲ ನೋಡೇ ನೋಡ್ತಾರೆ ಅವರು. ನೋಡಿದ್ರಲ್ಲ ಯಾವ ಯಾವ ರೀತಿಯಲ್ಲಿ ಚೆಕ್ಕಿಂಗ್ ಇರುತ್ತೆ ಅಂದರೆ, ಯಾಕೆಂದರೆ ನಮಗಂತೂ ಫಸ್ಟ್ ಟೈಮ್ ಬಂದವ್ರಿಗೆ ಅಲ್ಲಿ ಯಾವ ರೀತಿ ಚೆಕ್ ಮಾಡ್ತಾರೆ ಅಂಬೋದು ನಮಗೆ ಭಯ ಆಗೋದು, ಆ ರೀತಿಯಲ್ಲಿ ಚೆಕ್ಕಿಂಗ್ ಇರೋದಿಲ್ಲಿ ನೋಡಿ. ನಾವು ಪ್ರತಿಯೊಂದು ಅಷ್ಟೇ, ನಾವು ಎಲೆಕ್ಟ್ರಿಕಲ್ ಐಟಮ್ ಏನಿದೆಯೋ ಸ್ನೇಹಿತರೆ ಯಾವುದು ನಾವು ಜೋಬಲ್ಲಿ ಇಟ್ಕೊಳಂಗಿಲ್ಲ. ಎಲ್ಲ ಪ್ರತಿಯೊಂದೂ ಅಲ್ಲಿ ಆಚೆಯಲ್ಲಿ ಒಂದು ಇದು ಕೊಡ್ತಾರೆ, ಅದ್ರೊಳಗಡೆ ನಾವು ಹಾಕ್ಬೇಕು ಎಲ್ಲ. ನಾವು ಪ್ರತಿಯೊಂದು ನಾವು ಹಾಕಿರೋ ಬೆಲ್ಟ್ ಸಹ ಅಲ್ಲಿ ಕಿತ್ತ ಹೊರಗಡೆ ಹಾಕಬೇಕು. ಒಂದು ಚಾಕು, ಒಂದು ಗಾಡಿ ಕೀ ಏನು ಪ್ರತಿಯೊಂದು ಇಟ್ಕೊಳಂಗಿಲ್ಲ. ನೋಡಿ ಯಾವ ರೀತಿ ಚೆಕ್ಕಿಂಗ್ ಮಾಡ್ತಾರೆ ಅಂದರೆ ತುಂಬಾ ಇದಿರುತ್ತೆ. ವಿಡಿಯೋ ಮಾಡೋಂಗಿಲ್ಲ, ಬಟ್ ಅವ್ರಿಗೆ ಕಾಮ್ದಂಗೆ ನಾನು ವಿಡಿಯೋ ಮಾಡ್ತಾ ಇರೋದಿಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ. ಎಲ್ಲ ಪ್ರತಿಯೊಂದು ಇಲ್ಲಿ ಚೆಕ್ಕಿಂಗ್ ಇರುತ್ತೆ. ಇದು ಒಳಗಡೆ ಎಂಟ್ರೆನ್ಸ್ ಆಗ್ತಾ ಇರೋದು ನಮಗೆ ತುಂಬಾ ಲೇಟ್ ಆಗ್ಬಿಟ್ಟಿತ್ತು. ನೋಡಿದ್ರಲ್ಲ ಯಾವ ರೀತಿ ಚೆಕ್ಕಿಂಗ್ ಮಾಡ್ತಾರೆ ಅಂತ. ಫಸ್ಟ್ ಟೈಮ್ ಬರೋರಿಗೆ ನಮಗಂತೂ ಕುತೂಹಲ ಇರುತ್ತೆ, ಯಾವ ರೀತಿ ಏನೇನು ಚೆಕ್ ಮಾಡ್ತಾರೋ ಏನೋ ಎಂಬ ಭಯ. ಎಲ್ಲ ಪ್ರತಿಯೊಂದು ನಮ್ಮ ತಂದು ನಾವೇನು ಟಿಕೆಟ್ ತಂದಿದ್ದೀವೋ ಟಿಕೆಟು ಎಷ್ಟು ಜನ ಬಂದಿದ್ದೀವೋ ಅಷ್ಟು ಜನ ಎಲ್ಲ ಪ್ರತಿಯೊಂದು ಐದು ಜನ ಸ್ನೇಹಿತರೆ ನಾವು ಹೋಗಿದ್ದು. ನೋಡಿದ್ರ ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಇಲ್ಲಿ ಏರ್ಪೋರ್ಟಲ್ಲಿ ಯಾವ ರೀತಿ ಚೆಕ್ಕಿಂಗ್ ಆಗುತ್ತೆ ಅಂತ ನೀವು ನೋಡ್ತಾ ಇರ್ಬೋದು. ಅಲ್ಲಿ ಯಾರಿಗೂ ಕಾಣ್ದಂಗೆ ನಾನು ಜೋಬಲ್ಲಿ ಇಟ್ಕೊಂಡು ಸ್ನೇಹಿತರೆ ವೀಡಿಯೋ ಮಾಡ್ತಾ ಇರೋದು. ಇಲ್ಲೆಲ್ಲ ವೀಡಿಯೋ ಮಾಡೋಂಗಿಲ್ಲ, ತುಂಬಾ ಲೇಟಾಯಿತು. ನಮ್ಮ ಸಾರಂತೂ ವೆಂಕಟೇಶ್ ಸಾರ್ ಬನ್ನಿ ಬನ್ನಿ ಅಂತ ಕರೆಯೋರು ಸ್ನೇಹಿತರೆ, ಯಾಕೆಂದರೆ ತುಂಬಾ ಲೇಟ್ ಆಗ್ಬಿಟ್ಟಿತ್ತು. ಅಲ್ಲಿ ಚೆಕ್ಕಿಂಗ್ ಏನೇ ಸ್ನೇಹಿತರೆ ಒಂದು ಏನಿಲ್ಲ ಅಂದರೆ ಮಿನಿಮಮ್ ಅರ್ಧ ಗಂಟೆ ಆಗುತ್ತೆ. ಯಾಕೆಂದರೆ ಜನ ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ತುಂಬಾ ಲೇಟ್ ಆಗುತ್ತೆ. ಆಲ್ರೆಡಿ ಎಲ್ಲ ಹೋಗಿದ್ರು ಸ್ನೇಹಿತರೆ, ತುಂಬಾ ಲೇಟ್ ಆಗಿತ್ತಲ್ಲ, ಬೇಗ ಬೇಗ ಚೆಕ್ಕಿಂಗ್ ಆಯಿತು. ಇಲ್ಲಾಂದರೆ ಲೇಟ್ ಆಗಿಬಿಟ್ಟಿದ್ರೆ ತುಂಬಾ ಕಷ್ಟ ಆಗೋದು. ಅಲ್ಲಿ ಊಟ ತಿನ್ನೋಕ್ಕೂ ಆಗಿಲ್ಲ, ಪಾರ್ಸಲ್ ಸಹ ತಗೊಂಡಿದ್ದೆ ಬ್ಯಾಗಲ್ಲಿ, ಊಟ ಎಲ್ಲ ಬ್ಯಾಗಲ್ಲೇ ಇತ್ತು ಸ್ನೇಹಿತರೆ. ನೋಡಿದ್ರಲ್ಲ ಯಾವ ರೀತಿ ಇದೆ ಏರ್ಪೋರ್ಟು ಅಂತನಾ. ಫಸ್ಟ್ ಟೈಮ್ ಅಂತಲೂ ಸ್ನೇಹಿತರೆ ನಮಗೂ ಮತ್ತು ಸಕ್ಕರೆನಾಡು ಕೆಂಪವ್ರಿಗಂತೂ ಎಷ್ಟು ನಮಗೆ ಖುಷಿ ಆಗೋದು ಅಂದರೆ ಸ್ನೇಹಿತರೆ, ನಮಗಂತೂ ಫಸ್ಟ್ ಟೈಮು ಒಂಥರ ಫೀಲಿಂಗು ಆಗೋದು, ಒಂಥರ ಸಂತೋಷ ಎಲ್ಲ ಪ್ರತಿಯೊಂದು. ಯಾಕೆಂದರೆ ಫಸ್ಟ್ ಟೈಮ್ ನೋಡೋರ್ಗಂತೂ ನಮ್ಗೆ ನೋಡು ಈ ಥರ ಏರ್ಪೋರ್ಟಿಗೆ ಬಂದಿದ್ದೀವಿ ಅಂತ ಖುಷಿ. ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಅಂದರೆ ನೋಡೋಕ್ಕೆ ಕಣ್ಣು ಸಾಲದ ಆ ರೀತಿಯಲ್ಲಿ ಅಲ್ಲಿ ಅಷ್ಟೊಂದು ನೀಟಾಗಿ ಕ್ಲೀನಾಗಿ ದೊಡ್ಡ ಏರ್ಪೋರ್ಟ್ ಅಲ್ವಾ. ಫಸ್ಟ್ ಟೈಮ್ ಬಂದಿರೋರು ಅಂತೂ ತುಂಬಾ ಖುಷಿ ಆಗೋದು. ಯಾಕೆಂದರೆ ನೋಡಿ ಟಿಕೆಟ್ ಇದು ಯಾವ ರೀತಿ ಏರ್ಪೋರ್ಟ್ ಟಿಕೆಟ್ ಇರುತ್ತೆ ಅಂತ ತೋರಿಸ್ತಾ ಇದೀವಿ ನೋಡಿ ಸ್ನೇಹಿತರೆ. ಒಂದೊಂದೇ ಈ ರೀತಿಯಲ್ಲಿ ಇರ್ತವೆ ಟಿಕೆಟು. ಐದು ಜನದ್ದು ಟಿಕೆಟು ಸ್ನೇಹಿತರೆ ನೋಡಿ ಈ ರೀತಿಯಲ್ಲಿ ಇರ್ತವೆ. ಹಾಗೆ ಇದು ಸ್ನೇಹಿತರೆ ಒಳಗಡೆ ಎಷ್ಟು ಗಂಟೆಗೆ ಬರ್ತವೆ ಆ ಥರ ಬೋರ್ಡು ಅಲ್ಲಿ ತೋರಿಸ್ತಾ ಡಿಸ್ಪ್ಲೇಯಲ್ಲಿ ಬರ್ತಾ ಇರೋದು, ಎಷ್ಟು ಗಂಟೆಗೆ ಫ್ಲೈಟ್ ಇದೆ, ಎಷ್ಟು ಗಂಟೆಗೆ ಹೊರಡುತ್ತೆ, ಎಷ್ಟು ಗಂಟೆಗೆ ಹೋಗುತ್ತೆ ಅನ್ನೋದು ನೋಡಿ. ಇವಾಗ ಒಳಗಡೆ ಎಂಟ್ರೆನ್ಸ್ ಆಗ್ತಾ ಇದ್ದೀವಿ. ಸುಮಾರು ಒಳಗಡೆ ನಾವು ಫ್ಲೈಟ್ ಹತ್ರ ಹೋಗ್ಬೇಕು ಅಂದರೆ ಇನ್ನೂ ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಆಗೋದು ಸ್ನೇಹಿತರೆ. ಅಲ್ಲೆಲ್ಲ ಸುತ್ತರಿಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿಗೆ ಬರಬೇಕು ಅನ್ನೋದು ನೋಡಿ ಯಾವ ರೀತಿ ಇದು ಇರುತ್ತೆ ಅಂತನ. ಇದ್ರೊಳಗಡೆ ನಮ್ಗೆ ಏನು ಬೇಕೋ ಎಲ್ಲ ಪ್ರತಿಯೊಂದು ತಗೋಬೋದು, ಬಟ್ ತುಂಬಾ ಕಾಸ್ಟ್ಲಿ ಇಲ್ಲಿ. ನೋಡಿದ್ರಲ್ಲ ಯಾವ ರೀತಿ ಎಲ್ಲ ಎಲ್ ಇ ಡಿ ಟಿ ವಿಗಳು ಪ್ರತಿಯೊಂದು ಸ್ನೇಹಿತರೆ ನೋಡ್ತಾ ಇದ್ರೆ ಯಾವುದೋ ಒಂದು ದೊಡ್ಡ ಅರಮನೆ ಥರ ಬಂದಿರೋ ಥರ ಫೀಲಿಂಗ್ ಆಗೋದು. ಯಾಕೆಂದರೆ ನಮಗೂ ಸಕ್ಕರೆ ನಾಡು ಕೆಂಪವ್ರಿಗೂ ತುಂಬಾ ಫೀಲಿಂಗ್ ಆಗೋದು. ನೋಡಿದ್ರಲ್ಲ ಸ್ನೇಹಿತರೆ, ಇದು ಟಾಯ್ಲೆಟ್ ರೂಮು ಯಾವ ರೀತಿ ಅಂದರೆ ಕೈ ಹಿಂಗೆ ಇಟ್ಬಿಟ್ರೆ ನೀರು ಅದೇ ಬರುತ್ತೆ.
ಖಾಲಿಯಾಗಿರ್ಬೇಕದು.
ಈ ಕಡೆ ಬಿಸಿನೀರು ನೋಡಿದ್ರಲ್ಲ, ಕೈ ವಾಶ್ ಮಾಡ್ಕ ಮಾಡ್ಕೊಳೋದಕ್ಕೆ ಮತ್ತೆ ಕೈ ವಾಶ್ ಮಾಡ್ಕೊಳಕ್ಕೆ ಈ ಕಡೆ ಇಟ್ಬಿಟ್ರೆ ಫ್ಯಾನ್ ಥರ ಬಿಸಿ ಗಾಳಿ ಬರುತ್ತೆ, ಅದೇ ಫುಲ್ ಕೈ ವಾಶ್ ಆಗ್ಬಿಡುತ್ತೆ.
ಆ, ಸ್ನೇಹಿತರೆ ನೋಡಿ ಇಲ್ಲಿ ಹಿಂಗ್ ಹಿಡಿದ್ರೆ ಸಾಕು ತಂಪು ಬರ್ತದೆ ಆ ಬಸ್ಸು. ಆಮೇಲೆ ಹಿಂಗ್ ಹಿಡಿದ್ರೆ ಸಾಕು ನೀರ್ ಬರ್ತದೆ.
ಆ ಥರ ಸಿಸ್ಟಮ್ ಇಲ್ಲೆಲ್ಲ ಇದ್ದಿದ್ದು ಟಾಯ್ಲೆಟ್ ರೂಮಲ್ಲಿ ನೋಡಿದ್ರಲ್ಲ ನೋಡಿ.
ಹಾ, ಬರ್ತದೆ ನೋಡಿ ಗಾಳಿ ಬರ್ತಾ.
ನಾವು ಕೈ ಈ ಥರ ಇಟ್ಬಿಟ್ರೆ ಸಾಕು, ನೀರು ಬರುತ್ತೆ, ಮತ್ತೆ ಕೈ ವಾಶ್ ಆಗ್ಬಿಡುತ್ತೆ, ಬಿಸಿ ಗಾಳಿ ಥರ ಬಂದ್ಬಿಡುತ್ತೆ, ಅದೇ ಕೈಯೆಲ್ಲ ವಾಶ್ ಮಾಡಿಬಿಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದೆಲ್ಲ ಎಂಟ್ರೆನ್ಸು. ಇನ್ನೂ ನಾವು ಫ್ಲೈಟ್ ಹತ್ರ ಹೋಗ್ತಾ ಇದ್ದೀವಿ, ಎಲ್ಲನ ಚೆಕ್ಕಿಂಗ್ ಎಲ್ಲ ಆಗಿದೆ, ಬ್ಯಾಗೆಲ್ಲ ತಗೊಂಡು ಇವಾಗ ಫ್ಲೈಟ್ ಹತ್ರ ಹೋಗ್ತಾ ಇರೋದು. ಇಲ್ಲೆಲ್ಲ ವೀಡಿಯೋ ಮಾಡ್ಬೋದು, ಒಂದೊಂದು ಜಾಗದಲ್ಲಿ ವೀಡಿಯೋ ಮಾಡೋಂಗಿಲ್ಲ, ಒಂದೊಂದು ಜಾಗದಲ್ಲಿ ವೀಡಿಯೋ ಮಾಡ್ಬೋದು. ನಮ್ಮ ವೆಂಕಟೇಶ್ ಸರ್ ಯಾವ ರೀತಿ ಹೇಳೋರೋ ಅಲ್ಲಿ ವೀಡಿಯೋ ಮಾಡಿ ಅಂದರೆ ಅಲ್ಲಿ ಮಾಡ್ತಿದ್ವಿ, ಅಲ್ಲಿ ಬೇಡ ಅಂದರೆ ಮಾಡ್ತಿರ್ಲಿಲ್ಲ ಸ್ನೇಹಿತರೆ. ಯಾಕೆಂದರೆ ಫಸ್ಟ್ ಟೈಮು ನಮ್ಗೆ ಹೋಗೋದು ಹೋಗ್ಬೇಕಾದ್ರೆ ಗೊತ್ತಾಗಲ್ಲ ಎಲ್ಲೆಲ್ಲಿ ವೀಡಿಯೋ ಮಾಡಬೇಕು ಅಂತನ. ತುಂಬ ಸಲ ವೀಡಿಯೋ ಮಾಡಿದ್ದೀವಿ, ಇಸ್ಕೊಂಡು ಡಿಲೀಟು ಸಹ ಮಾಡಿದ್ದಾರೆ ಅಲ್ಲಿ ನೋಡ್ತಾ ಇದ್ರಲ್ಲ. ಇದು ಇದರಲ್ಲಿ ಹೋಗ್ಬೇಕಾದ್ರೆ ಇವಾಗ ನೋಡಿ ಫ್ಲೈಟ್ ಹತ್ರ ಬಂದಿದ್ದೀವಿ ಸ್ನೇಹಿತರೆ. ಫ್ಲೈಟ್ ಹತ್ರ ನಡ್ಕೊಂಡು ಹೋಗಂಗಿಲ್ಲ, ಅದಕ್ಕೆ ಒಂದು ಬಸ್ ಇರುತ್ತೆ. ಆ ಬಸ್ ಫುಲ್ ಆದಮೇಲೆ ಆ ಫ್ಲೈಟ್ ಹತ್ರ ತಗೊಂಡೋಗಿ ನಮ್ಮನ್ನ ಅಲ್ಲೆಲ್ಲ ಇಳಿಸ್ತಾರೆ. ಯಾವ ಫ್ಲೈಟಲ್ಲಿ ಹೋಗ್ತೀವೋ ಅಷ್ಟು ಜನ ಒಂದೇ ಫ್ಲೈಟಲ್ಲಿ ಒಂದು ಬಸ್ಸಿಗೆ ಕುಂಡ್ರಿಸ್ತಾರೆ ಸ್ನೇಹಿತರೆ. ಆ ಬಸ್ಸು ಸೀದಾ ಫ್ಲೈಟ್ ಹತ್ರ ಹೋಗ್ಬಿಡುತ್ತೆ ನೋಡಿ. ಆ ಫ್ಲೈಟ್ ಎಲ್ಲಿರುತ್ತೋ ಅದೇ ಜಾಗದಲ್ಲಿ ಒಂದು ಬಸ್ಸಿನ ಜನ ಕುತ್ಕೊಂತಾರೆ. ಆ ಜನದಲ್ಲಿ ಹೋಗಿ ಅಲ್ಲೆಲ್ಲ ಇಳಿಸ್ತಾರೆ, ಮತ್ತೆ ಅಲ್ಲಿಂದ ಮತ್ತೆ ಬಸ್ ಬರುತ್ತೆ. ಈ ರ ಈ ರೀತಿಯಲ್ಲಿ ಸಿಸ್ಟಮ್ ಇರುತ್ತೆ. ನಮ್ಗೆ ಇದೆಲ್ಲ ಗೊತ್ತಿರಲಿಲ್ಲ, ಹೋಗೋರಿಗೆ ಸ್ನೇಹಿತರೆ ಗೊತ್ತಾಗೋದು. ಫಸ್ಟ್ ಟೈಮ್ ಯಾರು ಹೋಗಿ ಬರ್ತಾರೋ ಅವ್ರಿಗೆ ಮಾತ್ರ ಇದೆಲ್ಲ ಗೊತ್ತಾಗೋದು. ನೋಡ್ ನೋಡ್ತಾ ಇದ್ದೀರಾ ನೋಡಿ, ನಮ್ಮ ಫ್ಲೈಟ್ ಎಲ್ಲಿರುತ್ತೋ ಅಲ್ಲಿಗೆ ತಗೊಂಡೋಗಿ ಬಸ್ ನಿಲ್ಲುತ್ತೆ. ಆ ಜನಗಳೆಲ್ಲ ಅವಾಗ ಒಳಗಡೆ ಹೋಗ್ತಾರೆ. ಅಲ್ಲಿಂದ ಇಲ್ಲಿ ನಡ್ಕೊಳಕ್ಕೆ ಬಿಡೋದಿಲ್ಲ, ಯಾಕೆಂದರೆ ತುಂಬ ತೊಂದರೆ ಆಗುತ್ತೆ ಅವನ ವೆಹಿಕಲ್ಸು ಅವು ಇವು ಬಂದರೆ ಅಂತನ. ನಾವು ಫ್ಲೈಟ್ ಒಳಗಡೆ ಹೋಗೋದು ಮತ್ತು ಅಲ್ಲಿ ಏನೇನು ಊಟ ಮಾಡೀವಿ ಎಲ್ಲ ನೆಕ್ಸ್ಟು ಎಪಿಸೋಡು ಖಂಡಿತ ಬರುತ್ತೆ ಸ್ನೇಹಿತರೆ. ಆ ವಿಡಿಯೋನು ಮಿಸ್ ಮಾಡ್ಕೋಬೇಡಿ, ಯಾಕೆಂದರೆ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಯಾವ ಥರ ನಮಗೆ ಫೀಲಿಂಗ್ ಆಯಿತು ಎಲ್ಲ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. Okay, thank you.